Friends, welcome to Vidya's Nature Kitchen. ಇಂದು ನಾನು ಒಂದು ಬೆಂಗಾಲಿ ಸ್ಪೆಷಲ್ ಅಡುಗೆ ದೋಕಾ ಇದನ್ನು ಮಾಡುವಂಥ ವಿಧಾನವನ್ನು ತಿಳಿಸ್ತೇನೆ. ಇಲ್ಲಿ ನಾನು ಒಂದೂವರೆ ಕಪ್ಪಷ್ಟು ಕಡಲೆಬೇಳೆಯನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ಸುಮಾರು ಮೂರು ಗಂಟೆಗಳ ಕಾಲ ಇದನ್ನು ನೆನೆಸಿಟ್ಕೊಳ್ಬೇಕು. ಕಡಲೆಬೇಳೆಯನ್ನು ಎರಡು ಹಸಿಮೆಣಸು ಹಾಗೂ ಒಂದು ಇಂಚು ಶುಂಠಿ ಹಾಕಿ ಇದನ್ನು ನುಣ್ಣಗೆ ರುಬ್ಬಿಕೊಳ್ಬೇಕು. ಸ್ವಲ್ಪ ನೀರು ಹಾಕಬೇಕು. ಅರ್ಧ ಲೋಟದಷ್ಟು ನೀರನ್ನು ಸೇರಿಸಿ ಮತ್ತೆ ರುಬ್ಬಿಕೊಳ್ಳೋಣ. ಹಿಟ್ಟು ಮಾಡಿಕೊಳ್ಬೇಕು. ಬಾಣಲೆಯಲ್ಲಿ ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕಿಕೊಂಡು ಬಿಸಿ ಮಾಡಿಕೊಳ್ಬೇಕು. ರುಚಿಗೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಒಂದು ಚಿಟಿಕೆ ಸ್ವಲ್ಪ ಅರ ಸಕ್ಕರೆಯನ್ನು ಹಾಕಿಕೊಳ್ಬೇಕು. ಚೆನ್ನಾಗಿ ಇದನ್ನು ಮಿಶ್ರಣ ಮಾಡಿಕೊಳ್ಳೋಣ. ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕಿಕೊಳ್ಳೋಣ. ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೇವೆ. ಸ್ವಲ್ಪ ಇಂಗಿನ ಪುಡಿ, ಚಿಟಿಕೆ ಇಂಗು ಪುಡಿಯನ್ನು ಹಾಕಿಕೊಳ್ತಾ ಇದ್ದೇವೆ. ಚಿಟಿಕೆ ಅರಶಿನವನ್ನು ಸೇರಿಸ್ಕೊಂಡಿದ್ದೇವೆ. ಇದನ್ನು ಒಂದೆರಡು ನಿಮಿಷ ಕೈಯಾಡಿಸಿಕೊಂಡು ಬಳಿಕ ರುಬ್ಬಿಟ್ಟ ಕಡಲೆಬೇಳೆ ಹಿಟ್ಟನ್ನು ಇದಕ್ಕೆ ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಅದನ್ನು ಸ್ವಲ್ಪ ಹುರಿದುಕೊಳ್ಬೇಕು. ಈ ರೀತಿಯಲ್ಲಿ ಇದಕ್ಕೆ ಒಂದು ಸ್ವಲ್ಪ ಕಾಲು ಲೋಟದಷ್ಟು ಮಿಕ್ಸಿ ತೊಳೆದ ನೀರನ್ನು ಸೇರಿಸ್ಕೊಂಡಿದೆ. ಅದನ್ನು ಈ ರೀತಿಯಲ್ಲಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಆ ಹಸಿ ವಾಸನೆ ಹೋಗುವವರೆಗೆ ಇದನ್ನು ಚೆನ್ನಾಗಿ ಹುರಿದಿಟ್ಕೊಳ್ಬೇಕು. ತಟ್ಟೆಗೆ ಸ್ವಲ್ಪ ಎಣ್ಣೆಯನ್ನು ಈ ರೀತಿ ಸವರಿಕೊಳ್ಬೇಕು. ಆ ಬಳಿಕ ಹಿಟ್ಟನ್ನು ಇದಕ್ಕೆ ಹಾಕಿ ಇದನ್ನು ಲೆವೆಲ್ ಒಂದೇ ಲೆವೆಲಲ್ಲಿ ಸ್ಪ್ರೆಡ್ ಮಾಡಿ ಬಳಿಕ ಇದನ್ನು ಸ್ವಲ್ಪ ಹೊತ್ತು ಫ್ರಿಜ್ಜಿನಲ್ಲಿ ಇಟ್ಬಿಡಬೇಕು. ಈ ರೀತಿ ತಟ್ಟೆಯಲ್ಲಿ ಅದನ್ನು ಸ್ಪ್ರೆಡ್ ಮಾಡಿಟ್ಟುಕೊಂಡು ಇದನ್ನು ಫ್ರಿಜ್ಜಿನಲ್ಲಿ ಒಂದು ಹತ್ತು ನಿಮಿಷಗಳ ಕಾಲ ಅದನ್ನು ಫ್ರಿಜ್ಜಿನಲ್ಲಿ ಇಟ್ಕೊಂಡು ಇಟ್ಕೊಂಡಾಗ ಅದು ಚೆನ್ನಾಗಿ ಸೆಟ್ ಆಗ್ತದೆ. ಆಮೇಲೆ ಅದನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿ ಅದನ್ನು ಎಣ್ಣೆಯಲ್ಲಿ ಕರಿದುಕೊಳ್ಬೇಕು. ದೋಕಾ ಮಾಡಲಿಕ್ಕೆ ಇಲ್ಲಿ ಎಣ್ಣೆಯನ್ನು ತೆಗೆದುಕೊಂಡಿದ್ದೇನೆ. ಎಣ್ಣೆ ಬಿಸಿ ಆದ ಮೇಲೆ ಎರಡು ಆಲೂಗಡ್ಡೆಯ ಸಿಪ್ಪೆಯನ್ನು ತೆಗೆದು ಅದನ್ನು ದೊಡ್ಡ ದೊಡ್ಡ ಹೋಳುಗಳನ್ನಾಗಿ ಮಾಡಿ ಎಣ್ಣೆಯಲ್ಲಿ ಅದನ್ನು ಒಂದು ಸ್ವಲ್ಪ ಕರಿದುಕೊಳ್ಬೇಕು. ಹಾರ್ಡ್ ಆಗುವ ಸಾಫ್ಟ್ ಆಗುವವರೆಗೆ ಅದನ್ನು ಇಟ್ಟು ಅದನ್ನು ಕರಿದುಕೊಳ್ಬೇಕು. ಅದಕ್ಕೆ ಸ್ವಲ್ಪ ಚಿಟಿಕೆ ಉಪ್ಪು ಹಾಗೂ ಚಿಟಿಕೆ ಅರಸಿನವನ್ನು ಸೇರಿಸ್ಕೊಳ್ಬೇಕು. ಇಲ್ಲಿ ಫ್ರಿಜ್ಜಿನಲ್ಲಿ ಇಟ್ಟ ಕಡಲೆ ಬೇಳೆಯನ್ನು ರುಬ್ಬಿಟ್ಟ ಕಡಲೆಬೇಳೆಯನ್ನು ಈ ರೀತಿಯಲ್ಲಿ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿಕೊಳ್ಬೇಕು. ಈ ರೀತಿ ತುಂಡುಗಳನ್ನು ಮಾಡಿಟ್ಟು ಅದನ್ನು ಎಣ್ಣೆಯಲ್ಲಿ ಕರಿದುಕೊಳ್ಬೇಕು. ಈಗ ಹಾಲನ್ನು ಆಲೂಗಡ್ಡೆಯನ್ನು ಕರಿದು ತೆಗೆದುಕೊಳ್ಬೇಕು. ಈಗ ಈ ತುಂಡು ಮಾಡಿಟ್ಟ ಈ ಬಿಲ್ಲೆಗಳನ್ನು, ಕಡಲೆ ಹಿಟ್ಟಿನ ಬಿಲ್ಲೆಗಳನ್ನು ಎಣ್ಣೆಯಲ್ಲಿ ಕರಿದುಕೊಳ್ಳೋಣ. ಒಂದು ಮೂರ್ನಾಲ್ಕು ಚಮಚ ಎಣ್ಣೆ ಇಟ್ಕೊಳ್ಬೇಕು. ಎಣ್ಣೆ ಬಿಸಿ ಆದ ನಂತರ ಅದರಲ್ಲಿ ಚಕ್ಕೆ ಹಾಗೂ ಅದರ ಕೆತ್ತೆಯನ್ನು ಮತ್ತು ಇದರಲ್ಲಿ ಏಲಕ್ಕಿ ಇದನ್ನು ಹಾಕಿ ಫ್ರೈ ಮಾಡಿಕೊಳ್ಬೇಕು. ಒಂದು ಚಮಚ ಜೀರಿಗೆಯನ್ನು ಹಾಕ್ಕೊಳ್ಬೇಕು. ಹಸಿಮೆಣಸು, ಟೊಮೆಟೊ ಹಾಗೂ ಟೊಮೆಟೊದ ಪೇಸ್ಟ್ ಮಾಡಿ ಈ ಮಸಾಲೆಗೆ ಸೇರಿಸಿ.
ಇದಕ್ಕೆ ಅರಸಿನವನ್ನು ಹಾಕಿಕೊಂಡಿದೆ. ಈಗ ಇಲ್ಲಿ ನಾವು ಹಸಿಮೆಣಸು ಹಾಗೂ ಶುಂಠಿ ಇದನ್ನು ಮಿಕ್ಸಿಯಲ್ಲಿ ರುಬ್ಬಿಕೊಂಡು ಹಾಕಿದೆ. ಇದಕ್ಕೆ ಒಂದು ಅರ್ಧ ಟೊಮೆಟೊವನ್ನು ಸಹ ಹಾಕ್ಕೊಳ್ಬೋದು. ಇಲ್ಲಿ ನಾನು ಇದಕ್ಕೆ ಸ್ವಲ್ಪ ಟೊಮೆಟೊ ಕಚಪ್ ಇಲ್ಲಿದೆ, ಅದನ್ನು ಒಂದು ಅರ್ಧ ಚಮಚದಷ್ಟು ಕಚಪ್ಪನ್ನು ಸೇರಿಸಿಕೊಂಡು ಮಸಾಲೆಯನ್ನು ಒಂದು ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಈ ಮಸಾಲೆಯನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ಅದು ಎಣ್ಣೆ ಸೈಡಿಗೆ ಬಿಡುವವರೆಗೆ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಂತರ ಈ ಮಸಾಲೆಗೆ ಅರ್ಧ ಚಮಚದಷ್ಟು ಜೀರಿಗೆ ಪೌಡರ್, ಒಂದೂವರೆ ಚಮಚದಷ್ಟು ಕೊತ್ತಂಬರಿ ಪೌಡರ್, ಅರ್ಧ ಚಮಚದಷ್ಟು ರೆಡ್ ಚಿಲ್ಲಿ ಪೌಡರನ್ನು ಹಾಕಿಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಕೈಯಾಡಿಸ್ಕೊಳ್ಬೇಕು. ಇದಕ್ಕೆ ಹುರಿದಿಟ್ಟ ಆಲೂಗಡ್ಡೆಯನ್ನು ಸೇರಿಸಿಕೊಳ್ಳೋಣ. ಈ ರೀತಿ ಮಸಾಲೆ ಚೆನ್ನಾಗಿ ಹೀರಿಕೊಂಡ ನಂತರ ಇದಕ್ಕೆ ನೀರನ್ನು ಸುಮಾರು ಒಂದು ಮೂರು ಲೋಟದಷ್ಟು ನೀರನ್ನು ಹಾಕಿಕೊಂಡಿದೆ. ಈ ಇದರಲ್ಲಿ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಚೆನ್ನಾಗಿ ಕುದಿದ ಬಳಿಕ ಊಟ ಮಾಡುವ ಹೊತ್ತಿಗೆ ಇದಕ್ಕೆ ಈ ವಡೆಯನ್ನು ಈ ವಡೆಯನ್ನು ಸೇರಿಸಿಕೊಂಡು ಆಮೇಲೆ ಅದನ್ನು ಮತ್ತೆ ಬಿಸಿ ಮಾಡಿ ಊಟದೊಂದಿಗೆ ಸವಿಯಲು ಬಹಳ ರುಚಿಯಾಗಿ ಇರ್ತದೆ. ಈಗ ಈ ಕುದಿದ ಮಸಾಲೆಗೆ ಈ ಕಾಯಿಸಿಟ್ಟ ಈ ಧೋಕಾವನ್ನು ಹಾಕ್ಕೊಳ್ಬೇಕು. ಆನಂತರ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಬೇಕಿದ್ದಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಂಡ್ರೆ ಬಹಳ ರುಚಿಯಾಗಿರ್ತದೆ. ಅದು ಆಪ್ಷನಲ್.